ಮಹಿಳೆಯರು ಮಾಡಬೇಕಾದ ಕೆಲಸವನ್ನು ಮಹಿಳೆಯರು ಮಾಡಬೇಕು, ಪುರುಷರು ಮಾಡಬೇಕಾದ ಪುರುಷ ಕೆಲಸವನ್ನು ಪುರುಷರು ಮಾಡಬೇಕು ಅಂತ ವಿಭಾಗಿಸಿದರೆ ಅದು ಅಸಮಾನತೆ ಆಗೋದಿಲ್ಲ, ಅದು ಶ್ರಮ ವಿಭಜನೆ ಆಗ್ತದೆ. ಅರ್ಥಶಾಸ್ತ್ರದ ಭಾಷೆಯಲ್ಲಿ ಶ್ರಮ ವಿಭಜನೆ ಆಗ್ತದೆ.
ಶ್ರಮ ವಿಭಜನೆ
ಈಕ್ವಾಲಿಟಿ ಬೇಕಾದಲ್ಲಿ ಬೇಕು, ಬೇಡದಲ್ಲಿ ಇರಬಾರ್ದು.
ಬೇಡ,
ಮಾನವ ಜನಾಂಗಕ್ಕೆ, ಮನುಷ್ಯ ಜೀವನಕ್ಕೆ ಮಾರಕವಾಗುವ ಯಾವುದೇ ವ್ಯವಹಾರ, ಯಾವುದೇ ಕೆಲಸ, ಯಾವುದೇ ಉದ್ಯೋಗವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರೋತ್ಸಾಹಿಸುವುದಿಲ್ಲ ಮಾತ್ರವಲ್ಲ, ಖಂಡತುಂಡವಾಗಿ ವಿರೋಧಿಸಿದ್ದಾರೆ.
ವಿರೋಧಿಸ್ತಾರೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ವಅಲೈಕುಮ್ ಅಸ್ಸಲಾಂ ವರಹಮತುಲ್ಲಾಹ್.
ಇಂದು ಜಗತ್ತು ಮಾನವೀಯತೆಯನ್ನು ಫೋಕಸ್ ಮಾಡ್ತಾ ಇದೆ. ಅಂದರೆ ಜಸ್ಟಿಸ್, ಇಕ್ವಾಲಿಟಿ, ಹ್ಯುಮ್ಯಾನಿಟಿ ಅಂತ ಇಂದು ಜಗತ್ತು ಹಲವು ರಾಷ್ಟ್ರಗಳಲ್ಲಿ ಧ್ಯೇಯವಾಕ್ಯವಾಗಿ ಯೂಸ್ ಮಾಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ಸ್ ವಿಶ್ವಸಂಸ್ಥೆ ಇಪ್ಪತ್ತೇಳರಷ್ಟು ಮಾನವ ಹಕ್ಕುಗಳನ್ನು ಪಟ್ಟಿ ಮಾಡಿದೆ. ಅದರಲ್ಲಿ ಹಲವು ಮಾನವ ಹಕ್ಕುಗಳನ್ನು ಕೂಡ ಅದು ಜಗತ್ತಿನೊಂದಿಗೆ ತೆರೆದಿಡ್ತಾ ಇದೆ. ಆದರೆ ಇವತ್ತು ನೋಡುವಾಗ ಈ ಮಾನವ ಹಕ್ಕುಗಳನ್ನು ಅಧ್ಯಯನ ಮಾಡುವಾಗ ನಮ್ಮ U N O U N O declaration ಮಾಡಿದಂತಹ ಈ ಮಾನವ ಹಕ್ಕುಗಳು, ಅದರಲ್ಲಿ number fourth freedom from slavery, ಈ ಗುಲಾಮಗಿರಿ ಅನ್ನುವ ಈ ತತ್ವವನ್ನು ನಿಷೇಧಿಸ್ತಾ ಇದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಾವಿರದ ನಾಲ್ಕುನೂರು ವರ್ಷಗಳ ಹಿಂದೆ ಈ ಗುಲಾಮಗಿರಿಯನ್ನು ಅನುಮೋದಿಸಿದ ನಮಗೆ ಕಾಣಲು ಸಾಧ್ಯವಾಗುತ್ತದೆ. ಅಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ವಂತ ಒಂದು ಗುಲಾಮನಾಗಿ ಜೈದ್ ಜೈದ್ ಇಬ್ನ್ ಹ್ಯಾರಿಸ್ ರಲಿಯಲ್ಲಾಹು ಅನ್ಹು ಇದ್ದರು. ಅಂಥದ್ರಲ್ಲಿ ಇವತ್ತು ಅದು ಮಾತ್ರವಲ್ಲ, ಇವತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕು ಕೂಡ ಇವತ್ತು ಪ್ರಶ್ನಾತೀತವಾಗಿ ಕಾಡ್ತಾ ಇದೆ. ಜನ ಜನರು ಅದನ್ನೊಂದು ಪ್ರಶ್ನೆ ಪ್ರಶ್ನೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಈ ಗುಲಾಮಗಿರಿ ಎಷ್ಟರ ಮಟ್ಟಿಗೆ ಈ ಮಾಡರ್ನ್ ಯುಗದಲ್ಲಿ ಅನ್ವಯವಾಗುತ್ತದೆ?
ಅಲ್ಹಮ್ದುಲಿಲ್ಲಾಹ್, ವಸ್ಸಲಾತು ವಸ್ಸಲಾಮ್ ಅಲಾ ರಸೂಲಿಲ್ಲಾಹ್ ವ ಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್. ನೀವೀಗ ಕೇಳಿದ ಪ್ರಶ್ನೆ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಘೋಷಣೆ ಸಾವಿರದ ಒಂಬೈನೂರ ನಲವತ್ತೆಂಟರ ಘೋಷಣೆಗೆ ಸಂಬಂಧಪಟ್ಟು ಆರ್ಟಿಕಲ್ ಫೋರ್ತ್ ಅಲ್ವಾ, ಆರ್ಟಿಕಲ್ ಫೋರ್ತಲ್ಲಿ ಗುಲಾಮಗಿರಿಯನ್ನು ನಿಷೇಧಿಸಿ ಆದೇಶ ಇದೆ.
ವಿಶ್ವಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ನಾವು ಈಗ ಸಾವಿರದ ಐನೂರನೇ ಜನ್ಮದಿನೋತ್ಸವದ ಸಂಭ್ರಮದಲ್ಲಿರುವಾಗ ವಿಶ್ವಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ನಾವು ಜನರ ಮುಂದೆ ಮಾನವತೆಯ ಪ್ರತೀಕವಾಗಿ ನಾವು ಹೇಳುವಾಗ, ಅದೇ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲೂ ಅವರ ಜೀವನದಲ್ಲೂ ಅದೇ ರೀತಿ ಅವರ ಅನುಯಾಯಿಗಳ ಜೀವನದಲ್ಲೂ ಗುಲಾಮಗಿರಿ ಜೊತೆ ಜೊತೆಯಲ್ಲಿ ಬಂದದ್ದು ಹೇಗೆ ಅನ್ನೋದು ಪ್ರಶ್ನೆ ಅಲ್ವಾ? ಗುಲಾಮಗಿರಿ ಅನ್ನೋದು ಈ ನಾಗರಿಕ ಸಮಾಜ ಬೆಳೆದು ಬಂದಾಗ ಒಂದೊಂದು ಸಮಾಜದಲ್ಲಿ ಸಾಮಾಜಿಕ ವರ್ಗಗಳಿರ್ತವೆ. ಅದೇ ರೀತಿ ಗುಲಾಮಗಿರಿ ಒಂದು ಕಾಲದೊಂದು ಶತಮಾನಗಳವರೆಗೆ ಇದ್ದಂತಹ ಒಂದು ಸಾಮಾಜಿಕ ವರ್ಗ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೂ ಪವಿತ್ರ ಇಸ್ಲಾಮಿನ ಸಂದೇಶಗಳಿಗೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಗಳಿಗೂ ಸಂಬಂಧಪಟ್ಟು ಇದನ್ನು ನಾವು ಕನೆಕ್ಟ್ ಮಾಡಿ ಅಧ್ಯಯನ ಮಾಡುವಾಗ ಇಸ್ಲಾಮಿನಲ್ಲಿ ಗುಲಾಮಗಿರಿಗೆ ಯಾವ ಸ್ಥಾನಮಾನ ಕೊಟ್ಟಿದೆ ಅನ್ನೋದನ್ನು ನಾವು ಅಧ್ಯಯನ ಮಾಡಬೇಕು. ಒಂದನೇದಾಗಿ, ಇಸ್ಲಾಮಿನ ಎಲ್ಲ ಆಚಾರ ವಿಚಾರಗಳು ಇರುವುದು ಅಲ್ಲಾಹನಿಂದ ರಿವಾರ್ಡ್ಸ್ ಪಡೀಲಿಕ್ಕೆ, ಪುಣ್ಯಗಳನ್ನು ಗಳಿಸಲಿಕ್ಕೆ. ಗುಲಾಮಗಿರಿಯ ಗುಲಾಮರಾಗಿ ಇಟ್ಕೊಂಡವರನ್ನು ಹೇಗೆ ನಡೆಸಿಕೊಳ್ಬೇಕು? ಒಂದು ಗುಲಾಮರಾಗಿ ಇಟ್ಕೊಳ್ಳುವುದು, ಎರಡು ಗುಲಾಮರ ವಿಮೋಚನೆ. ಎರಡು ಹಂತದಲ್ಲಿ ನಾವು ಅದರ ಬಗ್ಗೆ ತಿಳ್ಕೊಳ್ಳುವ. ಒಬ್ಬ ತನ್ನಲ್ಲಿ ಗುಲಾಮರಿದ್ದರೂ ಕೂಡ ಅವರನ್ನು ಹೇಗೆ ನಡೆಸಿಕೊಳ್ಳಬೇಕು ಅನ್ನೋದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ಪಷ್ಟ ಸಂದೇಶವಿದೆ. ಹದೀಸುಗಳಲ್ಲಿ ಪ್ರವಾದಿ ಸಲ್ಲಲ್ಲಾಹು ಹೇಳ್ತಾರೆ, ನಿನ್ನವರು ಗುಲಾಮರಾಗಿದ್ದರೂ ಕೂಡ ಅವರು ದಾಸ ಅಂತ ಕರಿಬಾರ್ದು, ಅಬದ್ ಅಂತ ಕರಿಬಾರ್ದು ಅವರು, ಅವರೆಲ್ಲರೂ ಅಲ್ಲಾಹನ ಅಬದ್, ಅವರನ್ನು ಸಹೋದರ, ನನ್ನವರು ಅಂತ ಕರಿಬೇಕು ಅಂತ ಹದೀಸುಗಳಲ್ಲಿ ಸ್ಪಷ್ಟವಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ. ಒಂದು. ಮತ್ತು ಯಾವುದೇ ಗುಲಾಮನ ಕೆಲಸದವನಿಗಿರಲಿ ಅವನಿಗೆ ಹೊರೆಯಾಗುವಂಥ ಕೆಲಸ ಕಾರ್ಯಗಳನ್ನು ವಹಿಸಿಕೊಡಬಾರದು ಅಂತ ಬೇರೆ ಹದೀಸುಗಳಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ. ಎರಡು. ಇನ್ನು ಎರಡನೇ ಹಂತಕ್ಕೆ ಬಂದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಗುಲಾಮಗಿರಿಯನ್ನು ಪ್ರೋತ್ಸಾಹಿಸಿದ್ದಲ್ಲ, ಅದನ್ನು ಹಂತ ಹಂತವಾಗಿ ಆ ಆ ಸಾಮಾಜಿಕ ವರ್ಗವನ್ನೇ ಅಥವಾ ಆ ಒಂದು ಆ ಪದ್ಧತಿಯನ್ನೇ ನಿರ್ಮೂಲನೆ ಮಾಡ್ತಾ ಬರ್ತಾರೆ. ಅದರಲ್ಲಿ ಮುಖ್ಯವಾಗಿ ಇಸ್ಲಾಮಿನಲ್ಲಿ ಹೇಳಿಕೊಡುವ ಪುಣ್ಯ ಕಾರ್ಯಗಳ ಪೈಕಿ ಅತಿ ಟಾಪ್ಗಳಲ್ಲಿ ನಿಲ್ಲುವ ಒಂದು ವಿಷಯವಾಗಿದೆ ಗುಲಾಮರನ್ನು ವಿಮೋಚನೆ ಮಾಡುವುದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಅವರ ಜೀವನದಲ್ಲಿ ಎಷ್ಟು ಗುಲಾಮರನ್ನು ವಿಮೋಚನೆ ಮಾಡಿದ್ದಾರೆ ಅಂತ ಚರಿತ್ರೆ ಗ್ರಂಥಗಳಲ್ಲಿದೆ. ಅಬುಬಕರ್ ಬಿನ್ ಅಬುಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರು ಅವರ ಜೀವನದಲ್ಲಿ ಎಷ್ಟು ಗುಲಾಮರನ್ನು ಅವರು ವಿಮೋಚನೆ ಮಾಡಿದ್ದಾರೆ ಅನ್ನೋದು ಚರಿತ್ರೆಯಲ್ಲಿದೆ. ಉಮರ್ ಬಿನ್ ಅಲ್ ಖತ್ತಾಬ್ ರಲಿಯಲ್ಲಾಹು ಅನ್ಹುರವರು ಅವರ ಜೀವನದಲ್ಲಿ ಎಷ್ಟು ಗುಲಾಮರನ್ನು ವಿಮೋಚನೆ ಮಾಡಿದ್ದಾರೆ ಅನ್ನೋ ಚರಿತ್ರೆಯಲ್ಲಿದೆ. ಉಸ್ಮಾನ್ ಬಿನ್ ಅಫಾನ್ ರಲಿಯಲ್ಲಾಹು ಅನ್ಹುರವರು ಅತಿ ಹೆಚ್ಚು ಗುಲಾಮರನ್ನು ವಿಮೋಚನೆ ಮಾಡಿದ್ದಾರೆ ಅನ್ನೋದು ಹೇಳುವಾಗ ಅವರ ಅತ್ಯಂತ ಮಹತ್ವವಾಗಿ ಅವರ ಶ್ರೇಷ್ಠತೆಯಾಗಿ ಅದನ್ನು ಹೇಳಿದೆ. ಅಂದರೆ ಗುಲಾಮರನ್ನು ವಿಮೋಚನೆ ಮಾಡುವುದು ಅತಿ ದೊಡ್ಡ ಆರಾಧನಾ ಕರ್ಮ ಇಸ್ಲಾಮಿನಲ್ಲಿ. ಆದ್ದರಿಂದ ಗುಲಾಮಗಿರಿ ಅಥವಾ ದಾಸತನ ಅನ್ನೋದು ಜೊತೆ ಜೊತೆಗೆ ಇದ್ದದ್ದು ಕೂಡ ಇದ್ದದ್ದು ಅಂತ ಹೇಳುವುದಲ್ಲ, ಅದರ ವಿಮೋಚನೆಗೆ ಅತ್ಯಂತ ಹೆಚ್ಚು ಮಹತ್ವ ಕೊಟ್ಟ ಧರ್ಮವಾಗಿದೆ ಇಸ್ಲಾಂ. ಅದು ಮಾತ್ರ ಅಲ್ಲ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದಕ್ಕೆ ವಿಶಾಲವಾಗಿ ಹೇಳಿದ್ದಾರೆ. ಅತ್ಯಂತ ಹೆಚ್ಚು ಸ್ಪಷ್ಟವಾದ ಉದಾಹರಣೆ ಆಗಿದೆ ಬಿಲಾಲ್ ರಲಿಯಲ್ಲಾಹು ಅನ್ಹು.
ಬಿಲಾಲ್ ರಲಿಯಲ್ಲಾಹುರವರನ್ನು ವಿಮೋಚನೆ ಮಾಡಿ ಅವರಿಗೆ ಕೊಟ್ಟ ಸ್ಥಾನಮಾನ ಯಾವುದು? ಮುಸ್ಲಿಮರಿಗೆ ಐದು ಬಾರಿ ನಮಾಜ್ ಮಾಡಲಿಕ್ಕೆ, ಮಸೀದಿಯಲ್ಲಿ ಆಜಾನ್ ಕರೀಲಿಕ್ಕೆ ಅವಕಾಶ ಕೊಡ್ತಾರೆ. ಇದರಿಂದ ನಮಗೆ ಸ್ಪಷ್ಟವಾಗುವುದಿಷ್ಟೇ, ಗುಲಾಮತನದ ಜೊತೆ ಜೊತೆಯಲ್ಲೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬದುಕಿದ್ದು ಅಂತ ಹೇಳುವುದಕ್ಕಿಂತ ಗುಲಾಮಗಿರಿಯ ವಿಮೋಚನೆಗೆ ನಾವು ಸಾಮಾನ್ಯ ಜನರಲ್ ಚರಿತ್ರೆ ಓದುವಾಗ ಅಮೇರಿಕಾದಿಂದ ಅದನ್ನು ಆರಂಭಿಸ್ತೇವೆ, ಗುಲಾಮಗಿರಿಯನ್ನು ವಿರೋಧಿಸಿದ್ದು ಅಂತ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಗುಲಾಮರ ವಿಮೋಚನೆಗೆ ದೊಡ್ಡ ಆರಾಧನೆಯಾಗಿ, ದೊಡ್ಡ ಪುಣ್ಯಕ್ಕೆ ಸಿಗುವಂತಹ ಕೆಲಸ ಕಾರ್ಯವಾಗಿ ನಮಗೆ ಬೋಧಿಸಿದ್ದಾರೆ. ಅದರಿಂದ ಗುಲಾಮರಿಗೆ ಯಾವ ರೀತಿಯಲ್ಲೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಲಿ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬೋಧನೆಗಳಾಗಲಿ ಪ್ರೋತ್ಸಾಹ ಕೊಟ್ಟಿಲ್ಲ.
ಮತ್ತೊಂದು ಪ್ರಮುಖವಾದ ಅಂಶವೇನೆಂದರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲಘಟ್ಟದಲ್ಲಿ ಈ ಗುಲಾಮ್ ಗುಲಾಮರು ಅಂದರೆ ಅವರೊಂದು ಸಂಪತ್ತಾಗಿ ಅದನ್ನು ಕಾಣ್ತಾ ಇದ್ರು. ಅಂದರೆ ಧನಿಕರು, ಹಣವಂತರು, ಸಿರಿವಂತರು ತಮ್ಮ ಸಂಪತ್ತಾಗಿ ಗುಲಾಮರನ್ನು ಕಾಣ್ತಾ ಇದ್ರು. ಅದನ್ನು ವಿಮೋಚನೆ ಮಾಡಲಿಕ್ಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವರಿಗೆ ಅವರನ್ನು ಪ್ರೇರೇಪಿಸಿದ್ದು ನಮಗೆ ಚರಿತ್ರೆಯಲ್ಲಿ ಕಾಣಲು ಸಾಧ್ಯವಾಗುತ್ತೆ.
ಹೌದು,
ನಮ್ಮ ವಿಶ್ವಸಂಸ್ಥೆ ಪಟ್ಟಿ ಮಾಡಿದಂತಹ ಮಾನವ ಹಕ್ಕುಗಳಲ್ಲಿ number two, freedom from discrimination. ಇದರಲ್ಲಿ ಲಿಂಗ ತಾರತಮ್ಯ ಇರಬಾರ್ದಂತ ಹೇಳ್ತದೆ.
ಇರಬಾರ್ದು ಅಂತ ಹೇಳ್ತಾರೆ.
ಅಂದರೆ ಈ ಲಿಂಗ ತಾರತಮ್ಯ ಇವತ್ತು ಅತಿಯಾಗಿ ಒಂದು ಸದ್ದು ಮಾಡುತ್ತಿರುವಂತಹ ಆರೋಪ ಇದೆ.
ಇಸ್ಲಾಮಿನ ಮೇಲೆ ಆರೋಪ ಇದೆ ಲಿಂಗ ತಾರತಮ್ಯದ ಬಗ್ಗೆ. ವಿಶ್ವಸಂಸ್ಥೆಯ ಘೋಷಣೆ ಮಾಡಿದೆ, ಈಗಾಗಲೇ ನಾವು ಚರ್ಚೆ ಮಾಡಿದ ಮಾನವ ಹಕ್ಕುಗಳು ಅನ್ನೋದು ನಾನು ಮತ್ತೆ ರಿಪೀಟ್ ಮಾಡ್ತಿದ್ದೆ. ನಾನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನವನ್ನು, ಬೋಧನೆಯನ್ನು ನಾವು ಹೇಳುವಾಗ ಮಾನವ ಹಕ್ಕುಗಳು ಮತ್ತು ಈಗ ಆಧುನಿಕವಾಗಿ ವಿಶ್ವಸಂಸ್ಥೆ ನಮ್ಮ ಮುಂದಿರುವ ಮಾನವ ಹಕ್ಕುಗಳು ಮತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬೋಧಿಸಿರುವ ಬೋಧನೆಗಳಿಗೆ ಪರಸ್ಪರ ವೈರುಧ್ಯ ಉಂಟಾ ಅಂತ ನಮ್ಮ ಚರ್ಚೆ ಮುಖ್ಯವಾಗಿ. ಈಗ ಲಿಂಗ ತಾರತಮ್ಯ, ಮಹಿಳೆಯರು ಮತ್ತು ಪುರುಷರು ಸಮಾನ ಸಮಾನ ಸಮಾನತೆ ಬೇಕು ಅನ್ನೋದು ದೊಡ್ಡ ಚಳುವಳಿ. ಅದು ಮುಖ್ಯವಾಗಿ ಎಲ್ಲಿ ಸಮಾನತೆ ಬೇಕು, ಎಲ್ಲಿ ಇರಬಾರದು ಅನ್ನೋದು ನಾವು ಚರ್ಚೆ ಮಾಡಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಹದೀಸುಗಳು ಇಸ್ಲಾಮಿನ ಈಗಲೂ ಕೂಡ ಅಧ್ಯಯನದ, ಇಸ್ಲಾಮಿನ ಎಲ್ಲ ಜ್ಞಾನ ಶಾಖೆಗಳ ಅತಿ ಮುಖ್ಯವಾದ ಹದೀಸುಗಳ ರಿಪೋರ್ಟ್ಗಳಲ್ಲಿ ಆಯಿಷಾ ರಲಿಯಲ್ಲಾಹುರವರ ಹೆಸರು ಹೆಚ್ಚಾಗಿ ಕೇಳಿ ಬರ್ತದೆ. ಆಯಿಷಾ ರಲಿಯಲ್ಲಾಹುನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪತ್ನಿಯಾಗಿದ್ದರು, ಒಬ್ಬರು ಮಹಿಳೆ. ಕುರ್ಆನ್ನಲ್ಲಿ, ಪವಿತ್ರ ಕುರ್ಆನ್ನಲ್ಲಿ ಮರಿಯಂ ರಲಿಯಲ್ಲಾಹುರ ಹೆಸರಲ್ಲಿ ಒಂದು ಅಧ್ಯಾಯವೇ ಇದೆ.
ಎಸ್
ಮಹಿಳೆಯರನ್ನು ಕೀಳಾಗಿ ಯಾವತ್ತೂ ಕೂಡ ಪ್ರವಾದಿಯವರ ಬೋಧನೆ ಆಗಲಿ ಯಾವುದು ಕಾಣಲಿಲ್ಲ. ಒಂದು ಅರ್ಥದಲ್ಲಿ ನೋಡುವಾಗ ಮಹಿಳೆಯರಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹತ್ರ ಒಬ್ಬರು ಬಂದು ಒಂದು ಪ್ರಶ್ನೆ ಕೇಳ್ತಾರೆ, ನನಗೆ ಹೆಚ್ಚು ಬಾಧ್ಯತೆ, ಹಕ್ಕು ಬಾಧ್ಯತೆ ಯಾರ ಮೇಲೆ ಇರುವುದು ಅಂತ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿನ್ನ ತಾಯಿಯೊಂದಿಗೆ ಅಂತ ಹೇಳ್ತಾರೆ.
ಎರಡನೇ ಬಾರಿ ಕೇಳ್ತಾರೆ, ನಿನ್ ಇನ್ನು ಯಾರಿಗೆ ಅಂತ, ತಾಯಿಯೊಂದಿಗೆ ಅಂತ ಹೇಳ್ತಾರೆ. ಮತ್ತೊಮ್ಮೆ ಕೇಳ್ತಾರೆ, ತಾಯಿಯೊಂದಿಗೆ ಅಂತ ಹೇಳ್ತಾರೆ.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ವಚನದಲ್ಲೇ ಇದೆ, ತಾಯಿಯ ಕಾಲಡಿಯಲ್ಲಿ ಸ್ವರ್ಗ ಇದೆ ಅಂತ.
ಹಾಂ ಹಾಂ ಅದು ಬರ್ತೇನೆ ನಾನು ಅಲ್ಲಿಗೆ. ಮತ್ತೆ ನಾಲ್ಕನೇ ಬಾರಿ ಹೇಳುವಾಗ ಕೇಳುವಾಗ ತಂದೆಯೊಂದಿಗೆ ಅಂತ ಹೇಳ್ತಾರೆ. ನೀವು ನಾಲ್ಕು ಪಾರ್ಟ್ ಮಾಡಿದರೆ, ಒಂದು ಹಂಡ್ರೆಡನ್ನು, ಒಂದು ನೂರರ ಸಂಖ್ಯೆ ನಾಲ್ಕು ಪಾರ್ಟ್ ಮಾಡಿದರೆ ಎಪ್ಪತ್ತೈದು ಶೇಕಡ ಮಹಿಳೆಗೆ, ಇಪ್ಪತ್ತೊಂದು
ಪುರುಷನಿಗೆ.
ಪುರುಷರಿಗಿರೋದು, ತಂದೆಗೆ ಕೊಡೋದು. ಅಂದರೆ ಹೆಚ್ಚಿನ ಬಾರಿ ಏನು ಮಾಡಿರುವಂಥದ್ದು, ಮಹಿಳೆಗೆ ಹೆಚ್ಚಿನ ಇಂಪಾರ್ಟೆಂಟ್ ಕೊಟ್ಟ ಸಂದರ್ಭಗಳಿವೆ. ಮಹಿಳೆಯರೇ ನಿರ್ವಹಿಸಬೇಕು ಅನ್ನುವ ಸಂದರ್ಭಗಳು ಮಹಿಳೆಯರಿಗೆ ಕೊಟ್ಟಂತಹ ಅವಕಾಶಗಳಿವೆ. ಆದ್ದರಿಂದ ಇಲ್ಲಿ ಮಹಿಳೆಯರು ಮಾಡಬೇಕಾದ ಕೆಲಸವನ್ನು ಮಹಿಳೆಯರು ಮಾಡಬೇಕು, ಪುರುಷರು ಮಾಡಬೇಕಾದ ಪುರುಷ ಕೆಲಸವನ್ನು ಪುರುಷರು ಮಾಡಬೇಕು ಅಂತ ವಿಭಾಗಿಸಿದರೆ ಅದು ಅಸಮಾನತೆ ಆಗೋದಿಲ್ಲ,
ಎಸ್,
ಅಸಮಾನತೆ ಆಗೋದಿಲ್ಲ, ಅದು ಶ್ರಮ ವಿಭಜನೆ ಆಗ್ತದೆ. ಅರ್ಥಶಾಸ್ತ್ರದ ಭಾಷೆಯಲ್ಲಿ ಶ್ರಮ ವಿಭಜನೆ ಆಗ್ತದೆ.
ಶ್ರಮ ವಿಭಜನೆ.
ಅದನ್ನು ಸಾಮಾಜಿಕ ಜೀವನದಲ್ಲೂ ಕೂಡ ಅಳವಡಿಸಿಕೊಂಡ್ರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ, ಇಸ್ಲಾಮಿನ ಬಗ್ಗೆ ಆಪಾದನೆ ಮಾಡುವವರು, ಮಹಿಳೆಯರಿಗೆ ಸ್ಥಾನಮಾನ ಕೊಡಲಿಲ್ಲ ಅಂತ ಆರೋಪ ಆಪಾದನೆ ಮಾಡುವವರು ಈ ಬಗ್ಗೆ ಅಧ್ಯಯನ ಮಾಡಿದರೆ ಅವರಿಗೆ ಸ್ಪಷ್ಟವಾದ ಉತ್ತರ ಸಿಗ್ತದೆ.
ಮತ್ತೊಂದು ಪ್ರಶ್ನೆಯಾಗಿ ಇಲ್ಲಿ ಕಾಡುತ್ತಿರೋದು, ಮಹಿಳೆಯರಿಗೆ ಆಸ್ತಿ ಹಕ್ಕುಗಳನ್ನು ಇಲ್ಲಿ ಕೊಡುತ್ತಿಲ್ಲ ಅಂತ. ಅಂದರೆ ಆ ಜಗತ್ತಿನಲ್ಲಿ ಪ್ರಥಮವಾಗಿ ಮಹಿಳೆಯರಿಗೆ ಆಸ್ತಿ ಹಕ್ಕನ್ನು ಕೊಟ್ಟದ್ದು ಅದು ಇಸ್ಲಾಂ ಆಗಿದೆ. ಆ ಮಾನವ ಹಕ್ಕುಗಳ ಪಟ್ಟಿಯನ್ನು ನೋಡ್ತಾ ಬರುವಾಗ number twenty three, free choice for employment.
twenty ತ್ರೀಯಲ್ಲಿ free choice of employment ಅಂದರೆ ವಿಶ್ವಸಂಸ್ಥೆಯು ಘೋಷಣೆ ಮಾಡಿದ, ಡಿಕ್ಲೇರ್ ಮಾಡಿದ ಮಾನವ ಹಕ್ಕುಗಳ ಪಟ್ಟಿಯಲ್ಲಿ ಇಪ್ಪತ್ತ ಮೂರನೇ ಆರ್ಟಿಕಲ್ ಇಪ್ಪತ್ತ ಮೂರರಲ್ಲಿ ಯಾರಿಗೂ ಯಾವುದೇ ಉದ್ಯೋಗವನ್ನು ಹೊಂದುವಂಥ ಹಕ್ಕಿದೆ ಅಂತ ಹೇಳ್ತದೆ. ಅದು ನಮ್ಮ ಭಾರತ ಸಂವಿಧಾನದಲ್ಲೂ ಹೇಳಿರುವಂಥದ್ದು. ಇದಕ್ಕೂ ಇಸ್ಲಾಮಿನ ಇಸ್ಲಾಮಿನ ನಿಲುವೇನು ಒಂದು ಪ್ರಶ್ನೆ, ಅಥವಾ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂದೇಶ ಏನು ಇದರಲ್ಲಿ?
ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮದ್ಯ ಮದ್ಯವನ್ನು ಮಾರುವುದನ್ನು ನಿಷೇಧಿಸಿದ್ದಾರೆ.
ಹ್ಮ್ ಅಲ್ಲಿ ಮುಖ್ಯವಾಗಿ ಆ ಒಂದು ಆರ್ಟಿಕಲ್ ಬರಲಿಕ್ಕೆ ಕಾರಣ ಏನು ಅಂತ ನೋಡಬೇಕು. ಫ್ರೀ ಚಾಯ್ಸ್ ಆಫ್ ಎಂಪ್ಲಾಯ್ಮೆಂಟ್ ಅನ್ನುವ ಆ ಒಂದು ಹಕ್ಕನ್ನಲ್ಲಿ ಅಳವಡಿಸಲಿಕ್ಕೆ ಕಾರಣ ಏನಂದರೆ, ಜಗತ್ತಿನ ಹಲವು ಸಮಾಜಗಳಲ್ಲಿ, ಹಲವು ದೇಶಗಳಲ್ಲಿ ಕೆಲವರಿಗೆ ಕೆಲವು ವೃತ್ತಿಗಳು, ಕೆಲವು ಉದ್ಯೋಗಗಳು ನಿರ್ಬಂಧ ಆಗಿತ್ತು. ಇಂಥ ವರ್ಗದಲ್ಲಿ ಹುಟ್ಟಿದವರಿಗೆ ಮಾತ್ರ ಅಂಥ ಕೆಲಸ ಅಂತಿತ್ತು. ಆದ್ದರಿಂದ ಯಾವುದೇ ಒಬ್ಬ ವ್ಯಕ್ತಿಗೆ ನಿನಗೆ ಈ ಕೆಲಸ ಇಲ್ಲ, ಯಾವ ಕಾರಣ? ನಿನ್ನ ಹುಟ್ಟಿನ ಕಾರಣಕ್ಕೆ, ನಿನ್ನ ವರ್ಗದ ಕಾರಣಕ್ಕೆ, ನಿನ್ನ ವರ್ಣದ ಕಾರಣಕ್ಕೆ ನಿನಗೆ ಆ ಕೆಲಸ ಇಲ್ಲ ಅಂತ ಹೇಳುವ ಒಂದು ಪರಿಸ್ಥಿತಿ, ನಂಬಿಕೆಯೋ ಆಚಾರವೋ ರೂಢಿಯೋ ಸಂಪ್ರದಾಯವೋ ಜಗತ್ತಿನ ಹಲವು ಕಡೆ ಇತ್ತು.
ಅದನ್ನು ನಿರೋಧಿಸಲಿಕ್ಕೆ ಈ ಹಕ್ಕು ಬರ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಂದೇಶಕ್ಕೆ ಬಂದಾಗ ಈ ಹಕ್ಕು ಬರುವುದಕ್ಕಿಂತಲೂ ಮೊದಲು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಗಳಿಗಾಗಲಿ ಯಾರಿಗಾಗಲಿ ಈ ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಾಗಲಿ ಅದನ್ನು ಅವಳ ಯಾರಲ್ಲೂ ಕೂಡ ಈ ಒಂದು ಚಾಳಿಯೇ ಇಲ್ಲ. ಯಾರಿಗೂ ಅವರ ಅರ್ಹತೆ ಮೇಲೆ ಜಾಬ್, ಯಾರು ಯಾವ ಜಾಬನ್ನು ಮಾಡ್ಬೋದು, ಯಾರಿಗೂ ಇಂಥದ್ದೇ ಕೆಲಸ ನೀನು ಮಾಡಬೇಕು ಅಂತ ಒತ್ತಡ ಹಾಕುವ ಹಾಗಿಲ್ಲ.
ಮಾಡಬೇಕು.
ಇಲ್ಲಿ ನಾವು ಅದನ್ನು ನೈತಿಕವಾಗಿ ನೀವು ಹೇಳಿದ ಬೇರೆ ವಿಷಯಕ್ಕೆ ಬರುವ, ಅವರಿಗೆ ಎಲ್ಲ ಕೆಲಸ ಮಾಡಲಿಕ್ಕೆ ಸ್ವಾತಂತ್ರ್ಯ ಉಂಟಾ ಇಸ್ಲಾಮಿನಲ್ಲಿ? ಪ್ರವಾದಿ ಇಸ್ಲಾಂ ಯಾವುದು ಬೇಕಾದರೂ ಮಾಡಿ ಅಂತ ಹೇಳಿದಾರಾ ಅಂತ ಕ್ವಶನ್ ಕೇಳಿದರೆ, ಯಾವುದು ಬೇಕಾ ಯಾವುದು ಬೇಕಾದರೂ ಅನ್ನೋದ್ರೆ ಆಹಾ ಎಲ್ಲವನ್ನು ಸ್ವೇಚ್ಛವಾಗಿ ಮಾಡಲಿಕ್ಕೆ ಅವಕಾಶ ಇಲ್ಲ.
ಎಸ್,
ಅದು ಜಗತ್ತಿನ ಯಾವ ರಾಷ್ಟ್ರದಲ್ಲೂ ವಿಶ್ವಸಂಸ್ಥೆಯಲ್ಲಿ ಹೇಳಿರುವ ಪಟ್ಟಿಗಳೆಲ್ಲ ನೋಡಿದರೂ ಕೂಡ ಸ್ವಾತಂತ್ರ್ಯ ಅನ್ನುವ ಶಬ್ದವನ್ನು, ಫ್ರೀಡಮ್ ಅಂದರೆ ಏನು ಬೇಕಾದರೂ ಮಾಡ್ಬೋದು ಅಂತ ಅರ್ಥನಾ? ಅಲ್ಲ. ಫ್ರೀಡಮ್ ಅಂದರೆ ಏನು ಬೇಕಾದರೂ ಮಾಡಬೇಕು ಅಂತ ಅರ್ಥ ಅಲ್ಲ. ಫ್ರೀಡಮ್ಗೂ ಕೂಡ ಲಿಮಿಟ್ ಇದೆ. ಯಾವ ದೇಶದ ಸಂವಿಧಾನ ಕೊಡುವ ಫ್ರೀಡಮ್ಗೂ ಲಿಮಿಟ್ ಇದೆ, ವಿಶ್ವಸಂಸ್ಥೆ ಕೊಡುವ ಫ್ರೀಡಮ್ಗೂ ಲಿಮಿಟ್ ಇದೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಜೀವ ಬೋಧಿಸಿದ ಬೋಧನೆಗಳಲ್ಲಿ ಕೆಲಸ ಯಾರಿಗೂ ಯಾವ ಕೆಲಸವನ್ನು ಮಾಡಬಹುದು, ಆದರೆ ಏನಾಗಿರ್ಬೋದು ಅದು ಅದು ಲಾಫುಲ್ ಆಗಿರಬೇಕು, ಅಂದರೆ ಹಲಾಲ್ ಆಗಿರಬೇಕು.
ಅನೈತಿಕತೆ
ನೀವು ಹೇಳಿದ ಹಾಗೆ ಮದ್ಯಪಾನ, ಮದ್ಯ ಮಾರಾಟ, ಅದೇ ರೀತಿ ಅಮಲು ಪದಾರ್ಥಗಳ ಮಾರಾಟ, ಈಗ ಅದನ್ನು ಅತಿ ಹೆಚ್ಚು ಜಾಗೃತಿ ಮೂಡಿಸಬೇಕಾದ ಕಾಲದಲ್ಲಿದ್ದೇವೆ ನಾವು. ಅಮಲು ಪದಾರ್ಥಗಳ ಮಾರಾಟ, ಅದರ ವ್ಯವಹಾರ ಅದು ಇಸ್ಲಾಮಿನಲ್ಲಿ ನಿಷಿದ್ಧವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿಷೇಧ ಮಾಡಿದ್ದಾರೆ. ಅಂದರೆ ಮಾನವ ಜನಾಂಗಕ್ಕೆ, ಮನುಷ್ಯ ಜೀವನಕ್ಕೆ ಮಾರಕವಾಗುವ ಯಾವುದೇ ವ್ಯವಹಾರ, ಯಾವುದೇ ಕೆಲಸ, ಯಾವುದೇ ಉದ್ಯೋಗವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರೋತ್ಸಾಹಿಸುವುದಿಲ್ಲ ಮಾತ್ರವಲ್ಲ, ಖಂಡತುಂಡವಾಗಿ ವಿರೋಧಿಸಿದ್ದಾರೆ.
ವಿರೋಧಿಸ್ತಾರೆ
ಇದರಲ್ಲಿ ಮಾನವೀಯತೆಯೇ ಇರುವುದು ಮುಖ್ಯವಾಗಿ. ಮದ್ಯ ವ್ಯಾಪಾರದಲ್ಲಿ ನಿಷೇಧದಲ್ಲಿ ಮಾನವೀಯತೆ ಇದೆ, ಬಡ್ಡಿ ವ್ಯಾಪಾರದಲ್ಲಿ ನಿಷೇಧದಲ್ಲಿ ಮಾನವೀಯತೆ ಇದೆ.
ಮಾನವೀಯತೆ
ಇನ್ನು ಯಾವುದೇ ಯಾವುದೆಲ್ಲ ಇಸ್ಲಾಂ ಯಾವ ಕೆಲಸಕ್ಕೆ ಫ್ರೀಡಮ್ ಕೊಡಲಿಲ್ವೋ ಅಲ್ಲಿ ಎಲ್ಲ ಮಾನವೀಯತೆ ಎದ್ದು ಕಾಣ್ತಾ ಇದೆ.
ಮಾನವೀಯತೆ ಅಂದರೆ ಇವತ್ತು ಜಗತ್ತು ಇಕ್ವಾಲಿಟಿ ಫ್ರೀಡಮ್ ಹೆಸರಲ್ಲಿ ಜನರು ಅನೈತಿಕತೆಯತ್ತ ಮುಖ ಮಾಡ್ತಾ ಇದ್ದಾರೆ.
ಹ್ಮ್ ಇಕ್ವಾಲಿಟಿ ಫ್ರೀಡಮ್ ಹೆಸರಲ್ಲಿ ಅಂತ ಹೇಳಬೇಕಾಗಿಲ್ಲ. ಇಕ್ವಾಲಿಟಿ ಮತ್ತು ಫ್ರೀಡಮ್ ಅನ್ನು ತಪ್ಪಾಗಿ ಅರ್ಥೈಸುವ ಒಂದಷ್ಟು ಬೆರಳೆಣಿಕೆ ಮಂದಿ ಇರಬಹುದು. ಇಕ್ವಾಲಿಟಿ ಬೇಕಾದಲ್ಲಿ ಬೇಕು, ಬೇಡದಲ್ಲಿ ಇರಬಾರ್ದು.
ಬೇಡ.
ಫ್ರೀಡಮ್ಗೂ ಕೂಡ ಯಾವ ಫ್ರೀಡಮಿಗೂ ಒಂದು ಲಿಮಿಟ್ ಇದೆ. ಲಿಮಿಟ್ ಇಲ್ಲದ ಅನ್ಲಿಮಿಟೆಡ್ ಫ್ರೀಡಮ್ ಯಾರೂ ಕೊಡೋದಿಲ್ಲ. ಅಂಥ ಫ್ರೀಡಮಿಂದ ಸ್ವೇಚ್ಛಾಚಾರ ಬೆಳೆಯಬಹುದು ಅಷ್ಟೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಸಾವಿರದ ಐನೂರರ ಜನ್ಮದಿನಾಚರಣೆಯ ಸಂದರ್ಭದಲ್ಲಿ ವಿಶ್ವಸಂಸ್ಥೆ ಎಪ್ಪತ್ತೇಳು ಮಾನವ ಹಕ್ಕುಗಳ ಪಟ್ಟಿಯನ್ನು ಒಂದೊಂದು ಇಟ್ಟು ಚರ್ಚೆ ಮಾಡಿದರೂ ಕೂಡ ಅದರಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಸಾವಿರದ ನಾಲ್ಕುನೂರ ವರ್ಷಗಳಿಗಿಂತ ಹಿಂದೆ ಕೊಟ್ಟ ಸಂದೇಶಗಳಿಗೆ ವಿರುದ್ಧವಾಗಿ ಯಾವುದೂ ಇಲ್ಲ.
ನೀವು ಕೊನೆಯಲ್ಲಿ ಪಾಯಿಂಟ್ ಮಾಡಿದಂತಹ ಆ ವಿಷಯ ಬರುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಚನದಲ್ಲಿದೆ, ಈ ಕಾರ್ಮಿಕರ ಬೆವರು ಆರುವ ಮುನ್ನ ಅವ ವೇತನವನ್ನು ಕೊಟ್ಟು ಬಿಡ.
ಆರುವ ಮುನ್ನ ವೇತನವನ್ನು ಕೊಡಬೇಕು. ಅದು ಮಾತ್ರ ಅಲ್ಲ, ಉದ್ಯೋಗಕ್ಕೂ ಅದರದೇ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಏನು ಹೇಳ್ತಾರೆ, ಅವರ ಸ್ವಂತ ಕೈಯಿಂದ ದುಡಿದಷ್ಟು ಅದಕ್ಕಿಂತ ಒಳ್ಳೆಯ ಆಹಾರ ಇನ್ನೊಬ್ಬರು ಸೇವಿಸು ಇನ್ನೊಬ್ಬ ಸೇವಿಸು ಬೇರೆ ಯಾರು ಸೇವಿಸುವುದಿಲ್ಲ ಅನ್ನೋ ಹದೀಸ್ ಇದೆ. ಹಾಗೆ ಉದ್ಯೋಗಕ್ಕೆ ಪ್ರೋತ್ಸಾಹ ಕೊಟ್ಟದ್ದು, ಶ್ರಮಿಕರಿಗೆ ಪ್ರೋತ್ಸಾಹ ಕೊಟ್ಟದ್ದು, ಶ್ರಮಕ್ಕೆ ಪ್ರೋತ್ಸಾಹ ಕೊಟ್ಟದ್ದು. ಅದೇ ಎಲ್ಲೂ ಕೂಡ ಹರಾಮ್ ಆಗಿರಬಾರ್ದು. ಹರಾಮನ್ನು ಯಾವುದೆಲ್ಲ ಹರಾಮ್ ಅಂತ ಹೇಳಿದೆ ಅದೆಲ್ಲವೂ ಕೂಡ ಅನೈತಿಕ, ಅಮಾನವೀಯವಾಗಿದೆ.